ನಮಸ್ತೆ, Holige Kali Ramya G ಚಾನೆಲ್ಗೆ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಗ ನಿಮಗೆಲ್ಲ ನೋಟಿಫಿಕೇಷನ್ಗಳು ಬರುತ್ತೆ.
ನಮಸ್ತೆ. ಬ್ಲೌಸ್ ಹೊಲಿಬೇಕಾದ್ರೆ ಮುಂಭಾಗದಲ್ಲಿ ಈ ರೀತಿ ಡಾರ್ಟ್ ಏನು ಇಡ್ತೀವಿ, ಇದು ನಾವು ಹೆಚ್ಚು ಕಮ್ಮಿ ಹೊಲ್ಕೊಂಡ್ರೆ ಏನು ಪರಿಣಾಮ ಬೀರುತ್ತೆ, ಅದರಿಂದ ವ್ಯತ್ಯಾಸ ಏನಾಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಶುರು ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಗ ನಿಮ್ಗೆ ನನ್ನ ಎಲ್ಲ ನೋಟಿಫಿಕೇಷನ್ಸ್ಗಳು ಬರುತ್ತೆ. ಯಾವ ಅಳತೆಗೆ ಎಷ್ಟು Darts ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಅಳತೆ ಮಾಡ್ಕೊಳ್ಬೇಕಾದ್ರೆ ಒಂದು ಡಾರ್ಟ್ ಮೆಜರ್ಮೆಂಟ್ ತೊಗೊಂಡು ಹೊಲಿಬೇಕಾದ್ರೆ ಇನ್ನೇನೋ ಒಂದು ಡಾರ್ಟ್ ಅಳತೆ ತೊಗೊಂಡ್ರೆ ಏನು ಬ್ಲೌಸಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಈ ಬ್ಲೌಸಲ್ಲಿ ನೋಡಿ, ಮುಂಭಾಗದ ಡಾರ್ಟು ಅರ್ಧ ಇಂಚಿದೆ ಒಂದು ಕಡೆ, ಅಂದರೆ ಎರಡು ಸೇರಿ ಒಂದು ಇಂಚ್ ಆಯಿತು. ಡಾರ್ಟ್ಗೆ ಒಂದು ಇಂಚ್ ಕೊಟ್ಟಿದ್ದಿ ಕೊಟ್ಟಿದ್ದಾರೆ ಬ್ಲೌಸಲ್ಲಿ. ನಾನೀಗ ಬಾಡೀಸ್ ಪಾರ್ಟ್ ಮಾತ್ರ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಲ್ವತ್ನಾಲ್ಕು ಇಂಚಿನ ಬ್ಲೌಸ್ ಇದು ಅಳತೆ, ನಾಲ್ಕು ಒಂದೇ ಸೈಜೆ, ನಲ್ವತ್ನಾಲ್ಕು ಇಂಚಿಂದು. ಈಗ ನಾನು ಡಾರ್ಟ್ ಒಂದೊಂದು ಒಂದೊಂದು ತೊಗೊಂಡು ತೋರಿಸ್ತೀನಿ ಏನು ವ್ಯತ್ಯಾಸ ಆಗುತ್ತೆ ಅಂತ. ನಾನೀಗ ಅಳತೆ ತೋರಿಸಿದ್ದು ಡಾರ್ಟ್ ಬಂದು ಅರ್ಧ ಇಂಚಿತ್ತು, ಸೊ ಹಾಗಾಗಿ ಅರ್ಧ ಇಂಚ್ ತೊಗೊಂಡ್ರೆ ಕರೆಕ್ಟಾಗಿ ಏನಾಗುತ್ತೆ ಅಂತ ತೋರಿಸ್ತೀನಿ. ಈಗ ಇಲ್ಲಿ ಮಾರ್ಕಿಂಗ್ ನೀವು ನೋಡಿದ್ರೆ ಅರ್ಧ ಇಂಚ್ ಕೊಟ್ಟಿದ್ದೀನಿ ನಾನು, ಪೂರ್ತಿ ಒಂದು ಇಂಚ್ ಬರುತ್ತೆ, ಒಂದು ಕಡೆ ನಿಮಗೆ ಅರ್ಧ ಇಂಚ್ ಬರುತ್ತೆ. ಈಗ ನಾವು ಅರ್ಧ ಇಂಚ್ ಡಾರ್ಟ್ ತೊಗೊಂಡ್ರೆ ಹೀಗೆರಡು ಸೇರಿಸಿ ಇಲ್ಲಿ ನಾವು ಹೊಲಿಗೆ ಹಾಕ್ತೀವಿ ಡಾರ್ಟ್ಗೆ. ನಾನೀಗ ಸದ್ಯಕ್ಕೆ ಪಿನ್ ಹಾಕಿ ತೋರಿಸ್ತೀನಿ ನಿಮಗೆ. ಈ ರೀತಿ ಇವಾಗ ಈ ಡಾರ್ಟ್ ಈ ರೀತಿ ಹೊಲ್ಕೊಂಡಾದ್ಮೇಲೆ ಇದು ಈ ರೀತಿ ಬರುತ್ತೆ. ಈಗ ನಾವು ಮೇಲ್ಗಡೆ ನೋಡೋಣ. ಮೇಲ್ಗಡೆ ಅಳತೆ ಹನ್ನೊಂದು ಇಂಚೆ ಬರುತ್ತೆ, ಏನು ವ್ಯತ್ಯಾಸ ಆಗಿಲ್ಲ. ಹತ್ತೂವರೆ ಇಂಚ್ ಬಂದಿದೆ ಇಲ್ಲಿ ಕಪ್ಸ್ ಹತ್ರ. ಮತ್ತು ಕೆಳಗಡೆ ಒಂಬತ್ತು ಇಂಚ್ ಬಂದಿದೆ.
ಇದು ಅಳತೆ. ನನಗೆ ವೇಸ್ಟ್ ಜಾಗ ಒಂದು ಮೂವತ್ತಾರು ಇಂಚ್ ನನ್ನ ಅಳತೆ. ಈಗ ನಾನು ಅರ್ಧ ಇಂಚ್ಗೆ ಡಾರ್ಟ್ ಮೆಷರ್ಮೆಂಟಲ್ಲೂ ಸಹ ನಾನು ಒಂದು ಇಂಚೇ ತೊಗೊಂಡಿದ್ದೆ, ಅಂದರೆ ಅರ್ಧ ಅರ್ಧ ಇಂಚ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಕೊಟ್ಟು. ಹಾಗಾಗಿ ಈಗ ನಾನು ಕರೆಕ್ಟಾಗಿ ಅರ್ಧ ಇಂಚ್ ತೊಗೊಂಡಿರೋದ್ರಿಂದ ನನಗೆ ಇಲ್ಲಿ ವೇಸ್ಟ್ ಕರೆಕ್ಟಾಗಿ ಒಂಬತ್ತು ಇಂಚ್ ಬಂದಿದೆ. ಇದು ಕರೆಕ್ಟ್ ಅಳತೆ. ಈಗ ಇದೇ ಅಳತೆಗೆ ಏನು ವ್ಯತ್ಯಾಸ ಇಲ್ಲ. ಡಾರ್ಟ್ ನಾನು ಹೊಲಿಬೇಕಾದ್ರೆ ಅರ್ಧ ಇಂಚ್ ಬದಲು ಮುಕ್ಕಾಲು ಇಂಚ್ ಹಿಡಿದೆ ಅಂತ ಇಟ್ಕೊಳ್ಳಿ. ಪೂರ್ತಿ ಒಂದೂವರೆ ಮುಕ್ಕಾಲು ಮುಕ್ಕಾಲು ಇಂಚು. ಈಗ ಮೊದಲಿಗೆ ಮೇಲ್ಗಡೆ ಚೆಸ್ಟ್ ತೋರಿಸ್ತೀನಿ. ಹನ್ನೊಂದು ಇಂಚಿದೆ. ಈ ಲೈನ್ ಗೆರೆ ಏನು ಕಾಣ್ತಿದೆ ನಿಮಗೆ, ಹನ್ನೊಂದು ಇಂಚು. ಈಗ ಇಲ್ಲಿ ಚೇಂಜಸ್ ಆಗಿದೆಯಾ ನೋಡೋಣ. ಎಂಟು ಮುಕ್ಕಾಲು ಇಂಚ್ ಬಂದಿದೆ. ನಮಗೆ ಸೊಂಟದ ಅಳತೆ ಒಂಬತ್ತು ಇಂಚ್ ಬೇಕಿತ್ತು, ಅಂದರೆ ಮೂವತ್ತಾರು ಇಂಚಿಂದು. ನಾನೀಗ ಅರ್ಧ ಇಂಚಿಂದ ಮುಕ್ಕಾಲು ಇಂಚ್ ಡಾರ್ಟ್ ಹಿಡಿದಿದ್ದಕ್ಕೆ ನನಗೆ ಈಗ ಇಲ್ಲಿ ವೇಸ್ಟ್ ಜಾಗ ಏನಾಗಿದೆ, ಎಂಟು ಮುಕ್ಕಾಲು ಇಂಚ್ ಕಮ್ಮಿ ಆಗಿದೆ, ಅಂದರೆ ಕಾಲು ಇಂಚು ಕಡಿಮೆ ಆಗಿದೆ. ಈಗ ನೀವು ಒಂದು ವೇಳೆ ಇದೇ ಅಳತೆಗೆ ಹಿಂಗೆ ಹೊಲ್ಕೊಂಡ್ರಿ ಅಂದರೆ ನಿಮಗೆ ಈ ಸೊಂಟದ ಅಳತೆ ಏನು ಬರುತ್ತೆ, ಇದು ಸ್ವಲ್ಪ ಟೈಟ್ ಆಗುತ್ತೆ. ಈಗ ನಾನು ಅದೇ ನಲ್ವತ್ನಾಲ್ಕು ಇಂಚಿನ ಅಳತೆ ಏನಿತ್ತು ಚೆಸ್ಟ್ ಸೈಜ್, ಅದೇ ಅಳತೆ ಇದೆ ಬ್ಲೌಸ್ ಇದು. ಈಗ ಒಂದು ಇಂಚ್ ಡಾರ್ಟ್ ಒಂದು ಹಿಡ್ಕೊಂಡಿದ್ದೀನಿ, ಮತ್ತು ಒಂದು ಕಾಲು ಇಂಚಿನ ಡಾರ್ಟ್ ಒಂದು ಹಿಡ್ಕೊಂಡಿದ್ದೀನಿ. ಈ ರೀತಿ ಪಿನ್ ಹಾಕಿ ಜಾಸ್ತಿ ಆದಷ್ಟು ಏನು ವ್ಯತ್ಯಾಸ ಆಗುತ್ತೆ ತೋರಿಸ್. ಈಗ ಇದು ಒಂದು ಇಂಚಿನ ಡಾರ್ಟ್ ಹಿಡ್ದಿರೋದು, ಇದರಲ್ಲಿ ಏನು ವ್ಯತ್ಯಾಸ ಆಗಿರುತ್ತೆ ನೋಡೋಣ. ಕೆಳಗಡೆ ನೋಡಿ ಎಂಟು ಇಂಚಿಗೆ ಬಂದಿದೆ ಈಗ. ಮತ್ತು ಇದು ಒಂದು ಕಾಲು ಇಂಚಿಂದು, ಇದು ಏಳೂವರೆ ಇಂಚಿಗೆ ಬಂದಿದೆ. ನೀವು ಅಳತೆ ಮಾಡ್ಕೊಳ್ಬೇಕಾದ್ರೆ ಡಾರ್ಟ್ ಕಮ್ಮಿ ಇಟ್ಕೊಂಡು ಹೊಲಿಬೇಕಾದ್ರೆ ಡಾರ್ಟ್ ಜಾಸ್ತಿ ಹಿಡಿದ್ರೆ ನಿಮಗೆ ಸೊಂಟ ಟೈಟ್ ಆಗುತ್ತೆ. ನೀವು ಅಳತೆ ಮಾಡ್ಕೋಬೇಕಾದ್ರೆ ಡಾರ್ಟ್ಗೆ ಹೆಚ್ಚಿಗೆ ಕೊಟ್ಟು ಹೊಲಿಬೇಕಾದ್ರೆ ಡಾರ್ಟ್ಸ್ ಕಮ್ಮಿ ಇಟ್ಕೊಂಡ್ರೆ ನಿಮಗೆ ಸೊಂಟದ ಅಳತೆ ಲೂಸ್ ಆಗುತ್ತೆ. ಆವಾಗ ಬ್ಲೌಸ್ ಎತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಡಾರ್ಟ್ಸ್ ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀರೋ ಅಷ್ಟೇ ಅಳತೆಗೆ ಹೊಲ್ಕೋಬೇಕು.